ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ರಾಮ್ ಹಾಗೆ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಏನು ಡಾಕ್ಟ್ರ ಇನ್ನೂ ಮಲಗಿಲ್ವಾ ಅಂತ ಪ್ರೇಮ ಬರ್ತಾಳೆ. ಹಾಂ, ನೀನೇನೋ ಬರ್ತೀನಿ ಜಾದೂ ಮಾಡ್ತೀನಿ ಅಂತ ಹೇಳ್ದಲ್ಲ, ಸೊ ಹಾಗಾಗಿ ನಿನಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ. ಹೋ ಹೌದಾ, ನಿಜವಾಗ್ಲೂ ಅದೇಗಪ್ಪ ನಿದ್ದೆ ಬರೆಸ್ತೀಯಾ ನೀನು ನಿನ್ನ ಜಾದು ಮೂಲಕ? ನಾನು ಹೇಗೋ ನಿದ್ದೆ ಬರೆಸ್ತೀನಿ, ನಿಂಗೆ ಯಾಕೆ ಕೊಡು ಕೈನಾ ಅಂತ ಕೇಳ್ತಾಳೆ. ಕೈನಾ? ಸರಿ, ಏನೋ ನಾನೇನೋ ಯೂಸ್ ಮಾಡ್ಕೋತಿದ್ದೀನಿ ಅಂತ ಅನ್ಬೇಡ ಆಯಿತಾ, ಇದೊಂಥರ ಜಾದು ಅಂತ ಹೇಳ್ತಾರೆ. ಏನು ಪ್ರೇಮ ಇದು, ಕೈನ ಹೀಗೆ ಮಸಾಜ್ ಮಾಡ್ತಾಯಿದ್ಯಾ? ಇದು ಒಂಥರ ಟ್ರಿಕ್ಸನ್ನೇ ನಿದ್ದೆ ಬರೋದಕ್ಕೆ. ನೀನು ಮಾಡಿದ ತಕ್ಷಣ ನನಗೆ ನಿದ್ದೆ ಬರುತ್ತಾ? ಏ ತರಲೆ, ನೀನು ಕೈ ಮಸಾಜ್ ಮಾಡಿಬಿಟ್ರೆ ನಿದ್ದೆ ಬರುತ್ತಾ? ಇದು ಯಾವ ತಿಮ್ಮೆ ಲಾಜಿಕ್ಕೆ? ನಂಗೆ ಲಾಜಿಕ್ಕೆಲ್ಲ ಗೊತ್ತಿಲ್ಲ ರಾಮ್, ಆಯಿತಾ, ನನಗೆ ಗೊತ್ತಿರೋದನ್ನು ನನಗೆ ಮಾಡ್ತಾಯಿದ್ದೀನಿ, ನೋಡಬೇಕಾದ್ರೆ ನಿಂಗೆ ನಿದ್ದೆ ಬರುತ್ತೋ ಇಲ್ವೋ ಅಂತ ಅಂತ ಹೇಳ್ತಿರ್ತೆ. ಹೌದಾ, ಸರಿ ಆಯಿತು ಅಂತ ಹೇಳ್ಬಿಟ್ಟು ಹಾಗೇ ಕೈ ಮೇಲೆ ಹಾಗೇ ಮಸಾಜ್ ಮಾಡ್ತಾ ಇರ್ತಾಳೆ. ಹೌದು, ಇದನ್ನೆಲ್ಲ ನಿನಗೆ ಯಾರು ಹೇಳ್ಕೊಟ್ಟಿದ್ದು ಅಂತ ಕೇಳ್ತಾ ಇರ್ತಾಳೆ. ಏ ಇದು ಅಪ್ಪ ನನಗೆ ನಿದ್ದೆ ಬರಲಿಲ್ಲ ಅಂತಂದರೆ ಅವರು ಕೂಡ ಇದೇ ರೀತಿ ಮಾಡ್ತಿದ್ದು, ಆಗ ನನಗೂ ಕೂಡ ಹಾಗೆ ನಿಧಾನವಾಗಿ ನಿದ್ದೆ ಬರ್ತಿತ್ತು ಗೊತ್ತಾ ಅಂತ ಹೇಳ್ತಾರೆ. ಹೌದಾ, ತುಂಬ ಚೆನ್ನಾಗಿದೆ ಈ ಟ್ರಿಕ್ಸು ಪ್ರೇಮ, ತುಂಬ ವರ್ಕ್ ಆಗ್ತಿದೆ, ತುಂಬ ಒಂದು ಮನಸ್ಸಿಗೆ ಒಂಥರ ಭಾರ, ಮನಸ್ಸೆಲ್ಲ ಇಳ್ದಂಗೆ ಆಗ್ತಿದೆ, ಏನೋ ಹಗುರ ಆಗ್ತಿದೆ, ತುಂಬ ಚೆನ್ನಾಗಿದೆ. ಹೌದಾ ರಾಮ್? ಸೊ ಅದಕ್ಕೆ ನಾನು ಈ ಟ್ರಿಕ್ಸ್ನ ಯೂಸ್ ಮಾಡಿದ್ದು. ಮಲ್ಕೊಂಬಿಟ್ಟ ಆಗಲೇ ನಾನು ಮಾತಾಡ್ತಾ ಇದ್ದೀನಿ, ನೀನು ಮಲ್ಕೊಂಡೇ ಬಿಟ್ಟೆ, ನಿದ್ದೆ ಬಂತ ಅಂತ ಅಂತಿರ್ತಾಳೆ. ಇನ್ನೊಂದು ಕಡೆ ಮಹೇಶ್ವರಿ, ಕಿಟಿ ಮತ್ತು ಪೂರ್ವಿ ಮೂರು ಜನ ಕೂಡ ಮಾತಾಡ್ತಿರ್ತಾರೆ. ಮಹೇಶ್ವರಿಗೆ ತುಂಬ ಕೋಪ ಬಂದಿರುತ್ತೆ. ಈ ಪ್ರೇಮ ಏನೋ ಮಾಡಿಬಿಟ್ಟಿದ್ದಾಳೆ ರಾಮ್ಗೆ, ಏನೋ ಮಂತ್ರ ಹಾಕ್ಬಿಟ್ಟಿದ್ದಾಳೆ ಕೊಣೋ ಅಂತ ಹೇಳ್ತಾರೆ. ಅಕ್ಕ ನೀನು ಇನ್ನೂ ನೋಡ್ತಾ ಕೂತಿದ್ಯಲ್ಲ ಅಕ್ಕ, ಏನಾದರೂ ಮಾಡಕ್ಕ, ಇಲ್ಲಾಂದರೆ ರಾಮ್ ನನ್ನ ಕೈ ಬಿಟ್ಟೋಗ್ಬಿಡ್ತಾನೆ ಅಕ್ಕ ಅಂತ ಕಿಟ್ಟಿ ಹೇಳ್ತಾ ಇರ್ತಾನೆ. ಏನೂ ಆಗಿಲ್ಲ, ಸುಮ್ಮನೆ ಇರೋ, ನಾನು ಇದ್ದೀನಿ ಅಂತ ಹೇಳ್ತಿಲ್ವಾ ಅಂತ ಹೇಳ್ದೆ. ಎಲ್ಲಿ ನಿಂಗೆ ನನಗೆ ಕಾಣಿಸ್ತಿರೋ ನಿನಗೆ ಕಾಣಿಸ್ತಾ ಇಲ್ವಾ ಆ ಪ್ರೇಮ ಮಾಡ್ತಿರೋ ಜಾದುನಾ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಒಂದು ಗತಿ ಕಾಣಿಸೇ ಕಾಣಿಸ್ತೀನಿ ಕಣೋ, ನಾನಂತೂ ಅವಳನ್ನ ಸುಮ್ಮನೆ ಬಿಡಲ್ಲ, ನನ್ನ ಮಗ ಒಪ್ಕೊಂಡಿರ್ಬೋದು, ನಾನು ಮಾತ್ರ ಅವಳನ್ನ ಒಪ್ಕೊಳ್ಳಲ್ಲ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಪ್ರೇಮ ಹಾಗೆ ನಗಾಡ್ತಿರ್ತಾಳೆ. ನೋಡ್ತಾ ಹೇಗೆ ನಿದ್ದೆ ಬಂದ್ಬಿಡ್ತು ಅಂತ, ಅಯ್ಯೋ ನನ್ನ ದೃಷ್ಟಿನೇ ಬೀಳಾಗಿದೆ, ಮಗು ಥರ ಮಲ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ದೃಷ್ಟಿ ತೆಗೆದು ಮಲ್ಕೋ ಅಂತ ಹೇಳ್ಬಿಟ್ಟು ಅವಳು ಕೂಡ ಹೋಗಿ ಮಲ್ಕಕ್ಕೆ ಅಂತ ಹೋಗ್ತಾಳೆ, ನಿದ್ದೆ ಬರ್ತಾ ಇದೆ ಅಂತ. ಆಗ ರಾಮ್ಗೆ ಒಂದು ಕ್ಷಣ ಎಚ್ಚರಾಗುತ್ತೆ, ಹಾಗೆ ಕತ್ನೋವಾಗುತ್ತೆ. ಅಮ್ಮ ಏನು ನನ್ನ ಮಲಗಿಸ್ತೀನಿ ಅಂದ್ಬಿಟ್ಟು ಮಹಾರಾಣಿ ಥರ ನೀನು ಮಲ್ಕೊಂಬಿಟ್ಟಿದ್ಯಾ ಅಂತ ಹೇಳ್ಬಿಟ್ಟು ನಗಾಡ್ತಿರ್ತಾಳೆ. ಜಾದು ಮಾಡ್ತಾಳಂತೆ ಜಾದು ಅಂತ ಹಾಗೆ ಪಂಚಾಯತಿ ಕಟ್ಟೆಯಲ್ಲಿ ನಡೆದಿದ್ದಂತಹ ಎಲ್ಲನೂ ಕೂಡ ನೆನ್ಸ್ಕೊತಿರ್ತಾಳೆ ಸ್ನೇಹ. ನಿನ್ನಂತೂ ನಾನು ಬಿಡಲ್ಲ ರಾಮ್ ಅಂತ ಕೋಪದಲ್ಲಿ ಹೇಳ್ತಿರ್ತಾಳೆ. ಇನ್ನೊಂದು ಕಡೆ ಪ್ರೇಮ ಕೂಡ ಮಾತಾಡ್ತಿರ್ತಾಳೆ. ಅವಳು ಚಿಕ್ಕ ವಯಸ್ಸಿಂದೆಲ್ಲನೂ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾಳೆ, ಅದು ನಾನು ನೆನ್ಸ್ಕೊತಾ ಇರ್ತಾಳೆ. ನನಗೇನೂ ಗೊತ್ತಿಲ್ಲ, ನಂಗೆ ನೀನು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ಅಂತ ಮಾತಾಡಿದ್ರೆ ನೆನ್ಸ್ಕೊತಾ ಇರ್ತಾನೆ ರಾಮ್. ನೀನು ಅಷ್ಟೊಂದು ನನ್ನನ್ನು ಪ್ರೀತಿ ಮಾಡ್ತೀಯ ಪ್ರೇಮ, ನಿಂದು ಒಂಥರ ಮುಗ್ಧ ಮನಸ್ಸು ಅಂತ ಹೇಳಿ ಒಬ್ಬನೇ ಮಾತಾಡ್ತಾ ಇರ್ತಾನೆ. ಮಲ್ಕೋ ಆರಾಮಾಗಿ ಅಂತ ಹೇಳ್ಬಿಟ್ಟು ಅವನಿಗೆ ಒಂದು ಬ್ಲ್ಯಾಂಕೆಟ್ ಕೂಡ ಹೊಚ್ಚುತ್ತಾಳೆ. ನನ್ನನ್ನು ಮಲಗಿಸ್ತೀನಿ ಅಂದ್ಬಿಟ್ಟು ನೀನೇ ಮಲ್ಕೊಂಡ್ಯಾ ಪ್ರೇಮ, ಮಲ್ಕೋ, ಹಾಗಾದರೆ ನೀನು ನನ್ನನ್ನು ಅಷ್ಟು ಪ್ರೀತಿಸ್ತೀಯಾ ಅಂತ ಒಬ್ಬನೇ ಮಾತಾಡಿಕೊಂಡು ಬೆಡ್ಶೀಟ್ನ ಹೊಚ್ಚುತ್ತಾನೆ. ಮಲ್ಕೋ ಅಂತ ಹೇಳ್ಬಿಟ್ಟು ಮಹಾದೇವಂಗೆ ಬೆಳಗ್ಗೆನೆ ಎಚ್ಚರ ಆಗುತ್ತೆ. ಅಲ್ಲಿಗೆ ಕಾಫಿ ತಂದಿಟ್ಟಿರ್ತಾರೆ. ವಾವ್ ಅಂತ ಹೇಳ್ಬಿಟ್ಟು ಎದ್ದೇಳ್ತಾನೆ. ದೇವರೇ, ಎಲ್ಲ ದೇವರು ಕಾಪಾಡವ, ನನ್ನ ಕಾಡು ರಾಕ್ಷಸಿಗೆ ಒಳ್ಳೆ ಬುದ್ಧಿ ಕೊಡವ ಅಂತ ಬೇಡ್ಕೊತಿರ್ತಾನೆ. ಅದೇ ಟೈಮ್ಗೆ ಕಂಡ್ಬಿಟ್ಟು ನೋಡಿದು ಕಾಪಿ ಯಾರು ತಂದಿಟ್ಟಿದ್ದು ಕಾಪಿನ, ನನಗೆ ಕಾಪಿ ಅಂತ ಯಾರಿಗಿಷ್ಟ, ಇನ್ಯಾರು ತಂದಿರ್ತಾರೆ, ನಮ್ಮ ಕಾಡು ರಾಕ್ಷಸಿನೇ ತಂದಿಟ್ಟಿರ್ತಾರೆ. ವಾ ಮಕ್ಕಳವ್ವ, ಏನಮ್ಮ ಇದು, ನಾನು ಬೇಡ್ಕೊಂಡ ತಕ್ಷಣ ತಥಾಸ್ತು ಅಂದ್ಬಿಟ್ಟಿದ್ಯಾ, ನನ್ನ ಹೆಂಡ್ತಿ ಕಾಪಿ ತಂದು ಕೊಟ್ಬಿಟ್ಟವಳೆ, ವಾ ವಾ ಒಳ್ಳೆ ಮೂಡಿದೆ ಅಂತ ಅನ್ಕೋತಿರ್ತಾನೆ. ಇನ್ನೊಂದು ಕಡೆ ಕಾವ್ಯ ಫುಲ್ಲು ರೆಡಿ ಆಗ್ತಿರ್ತಾಳೆ. ಆಗ ಮಹಾದೇವ ಹೂ ತೊಗೊಂಡು ಬರ್ತಾನೆ. ವಾ, ನಿಂಗೆ ಎಷ್ಟು ಪ್ರೀತಿ ಇದೆ ಕಾವ್ಯ ನಿನ್ನ ಮನಸ್ಸಲ್ಲಿ, ಅದನ್ನು ನನಗೆ ತೋರಿಸ್ಕೊಳ್ಳೋದಲ್ಲ ಏನು ಪ್ರೀತಿನಾ, ಪ್ರೀತಿನೆಲ್ಲ ಗೀತಿನೆಲ್ಲ, ಏ ಅದ್ಯಾಕಂಗೆ ಮಾತಾಡ್ತಿ, ಇಲ್ಲೇ ಗೊತ್ತಾಗಲ್ವಾ ನಿನ್ನ ಪಿರುತಿ, ಏ ನಾನೇನು ಮಾಡಿದ್ದೀನಿ, ಮತ್ತು ನಾನು ಮಲಗಿರೋ ಜಾಗಕ್ಕೆ ಕಾಫಿ ತಂದು ಕೊಡಲಿಲ್ವಾ ನೀನು? ಕಾಫಿನಾ ನಾನಾ? ಏ ಇಲ್ಲ, ನಾನು ಯಾಕೆ ತಂದ್ಕೊಡ್ಲಿ ಕಾಫಿನ, ಮತ್ತೆ ಸುಮ್ಮನೆ ತಂದು ಕೊಟ್ಬಿಡ್ತೀಯಾ ಏನು, ಅಲ್ಲಿ ಕೋಣೆಯಿಂದ ಇದ್ದಿದ್ದು ನನ್ನ ಹತ್ರಕ್ಕೆ ಬಂದೇ ನಿಂತ್ಕೊಬಿಡುತ್ತಾ ಅದೇನೋ ಅಂತ ಹೇಳ್ತಾರೆ. ಏ ನಿಂಗೇನು ಎಷ್ಟು ಸಲ ಹೇಳೋದು, ತಂದಿಲ್ಲ ನಾನು, ಸರಿ ಆಯಿತು ತಗೋ ಮಡ್ಕೋ ಹೂನ, ನಾನು ನಿನಗೆ ಕನಕಾಂಬ್ರ ಹೂವು ಅಂತ ಇಷ್ಟ ಅಂತ ತಂದ್ಕೊಟ್ಟಿದ್ದೀನಿ. ಹಲೋ ಏನೋ ಈ ಕನಕಾಂಬ್ರ ಹೂವು ಸ್ವೀಟು ಎಲ್ಲ ತಂದ್ಕೊಟ್ಬಿಟ್ರೆ ನಾನು ನಿನಗೆ ಬಿದ್ದೋಗ್ಬಿಡ್ತೀನಿ, ನಿನ್ನ ಮೇಲೆ ಪ್ರೀತಿ ಹುಟ್ಟುತ್ತೆ ಅಂತ ಅಂದ್ಕೊಂಡಿದ್ಯಾ, ನಂಗೆ ಅದೆಲ್ಲ ಗೊತ್ತಿಲ್ಲ ಕಣಮ್ಮೆ, ನಿಂಗೆ ಕನಕಾಂಬ್ರ ಹೂವು ಅಂದರೆ ಇಷ್ಟ ಅಲ್ವಾ, ಸೊ ಹಾಗಾಗಿ ತೊಗೊಂಬಂದಿದ್ದೀನಿ ಮಡ್ಕೊ ಅಂತ ಹೇಳ್ತೇನೆ. ಆದರೂ ನಿನಗೆ ನನ್ನ ಮೇಲೆ ಜಾಸ್ತಿ ಪಿರುತಿನೇ ಐತೆ ಕಾವ್ಯ. ಅಯ್ಯೋ ನಾನು ತಂದಿಲ್ಲ ತಂದಿಲ್ಲ, ನಾನು ಕಾಫಿ ತಂದಿಲ್ಲ ಅಂತ ಹೇಳ್ತಿರ್ತಾಳೆ. ಅದೇ ಟೈಮ್ಗೆ ಅವಳ ತಂಗಿ ಬರ್ತಾಳೆ. ಆಗ ನೀನಾ ತಂದಿಟ್ಟಿದ್ದು ಅಂತ ಕೇಳ್ತಾಳೆ ಕಾವ್ಯ ಕಾಫಿನ. ಹ್ಞೂ ಹೌದು ನಾನೇ ತಂದುಕೊಟ್ಟಿದ್ದು ಅಣ್ಣಂಗೆ ಅಂತ ಹೇಳ್ತಾಳೆ. ಆಗ ಫುಲ್ಲು ಹಾಗೆ ಗುರಾಯಿಸ್ತಾ ಇರ್ತಾಳೆ. ಹೌದಣ್ಣ ನಾನೇ ತಂದುಕೊಟ್ಟಿದ್ದು ಕಾಫಿನ ಅಂತ ಹೇಳ್ತಾಳೆ. ಅಯ್ಯಯ್ಯೋ ಸುಳ್ಳು ಬೇರೆ ಹೇಳ್ತಿದ್ಯಾ ನೀನು ಮಹಾದೇವ ಅಂತ ಹೇಳಿ, ಏ ಸುಳ್ಳಲ್ಲ ತಂದುಕೊಟ್ಟಿದ್ದು ನೀನೇನೆ ಅಂತ ಅಂದ್ಕೊಂಡೆ. ಹಾಂ ಅನ್ಕೋತೀಯ ಅನ್ಕೋತೀಯ ನಾನೇ ಅಂತ ಎಲ್ಲ ಅನ್ಕೋತೀಯ ನೀನು, ಬಿಟ್ಟರೆ ಏನು ಬೇಕಾದರೂ ಅನ್ಕೋತೀಯ ಮನಸ್ಸಲ್ಲಿ. ಸರಿ ಆಯಿತು ಬಿಡು, ಬೈಬೇಡ, ಯಾಕೆ ಬೈತೀಯ, ನಾನೇನೋ ನೀನೇ ತಂದುಕೊಟ್ಟಿದ್ಯಾ ಅಷ್ಟು ಪ್ರೀತಿಯಿಂದ ಅಂತ ಅಂದ್ಕೊಂಡಿದ್ದೆ, ತಗೋ ಹೂನಾದರೂ ಮಡ್ಕೋ ಇಲ್ಲಿಟ್ಟಿರ್ತೀನಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಪೂರ್ವಿನೂ ಕೂಡ ಬರ್ತಾಳೆ. ಅಣ್ಣ ಯಾಕೆ ಕನಕಾಂಬ್ರ ಹೂವು ತೊಗೊಂಬಂದಿದ್ಯಾ, ನಾನು ದೇವರಿಗೆ ಎಂತ ತಂದಿಟ್ಟಿದ್ದು, ಅಲ್ಲಿ ನೋಡಿದರೆ ಅಣ್ಣ ಮಹಾದೇವ ತಗೊಂಡು ಹೋದ್ರು ಅಂತ ಹೇಳಿದ್ರು, ನೀನು ಯಾಕೆ ತೊಗೊಂಬಂದಿದ್ಯಾ ಅಣ್ಣ, ನೀನೇನಾ ಪೂರ್ವಿ ತಂದಿದ್ದು? ಹ್ಞೂ ಅದಕ್ಕೆ ಅಂತ ಹೇಳ್ತಾರೆ. ಮತ್ತು ಸರಿ ಆಯಿತು ತಗೊಂಡೋಗು, ಮಹಾದೇವನೇ ತಂದಿರೋದು ಅಂತ ಹೇಳಿಬಿಟ್ಟು ಅಲ್ಲಿಂದ ತಗೊಂಡೋಗ್ತಾಳೆ. ಆಗ ಕಾವ್ಯಂಗೆ ಫುಲ್ ಸಿಟ್ಟು ಬಂದಿರುತ್ತೆ. ಮಹಾದೇವ ಏನು ನೀನು ಮಾರ್ಕೆಟ್ಗೆ ಹೋಗ್ಬಿಟ್ಟು ಹೂನ ತೊಗೊಬಂದ್ಯಾ ಅಂತ ಕೇಳ್ತಾರೆ. ಹೌದಾ ನೀನಾ ತೊಗೊಬಂದಿದ್ದು ಅಂತ ಕಾವ್ಯ ರಾಗ ಹಾಗೆ ಹೇಳ್ತಿರ್ತಾಳೆ. ಏ ನನಗೆ ಗೊತ್ತಿರಲಿಲ್ಲ ಕಾವ್ಯ ಅದು ಪೂಜೆಗೆ ತಂದಿರೋದು ಅಂತ, ನಿನ್ಗಿಷ್ಟ ಇಲ್ವಾ, ಸೊ ಹಂಗಾಗಿ ತಗೊಬಂದೆ. ಸುಳ್ಳ, ಮಹಾ ಸುಳ್ಳ ನೀನು, ನಿನ್ನಿಂದಲೇ ಸುಳ್ಳೆಲ್ಲ ಹುಟ್ಟಿರೋದು ಅಂತ ಹೇಳ್ತಾರೆ. ಹೇ, ಏನು ಅನ್ಕೊಬಿಟ್ಟಿದ್ಯಾ ಈ ಮಹಾದೇವನ, ನಿನ್ನ ಹತ್ರಕ್ಕೆ ಬಂದರೆ ಸುಮ್ಮನೆ ಬಿಡಲ್ಲ ಆಮೇಲೆ. ಹೌದಾ, ಬಾ ನೋಡೋಣ, ಹತ್ರಕ್ಕೆ ಬಾ, ನಿಂಗೆ ಧೈರ್ಯ ಇದ್ದರೆ ಅಷ್ಟೊಂದು ನನ್ನ ಹತ್ರಕ್ಕೆ ಬಾರೋ ಮಹಾದೇವ ಅಂತ ಹೇಳ್ತಾರೆ. ಬಂದೇ ಬಿಡ್ತೀನಿ, ಏನು ಮಾಡ್ತೀಯೇ ಅಂತ ಹೋಯ್ತಿರ್ತಾನೆ. ದಿಮ್ ತಗೊಂಡು ಹೊಡಿತಾಳೆ. ಆಗ ಜೋರಾಗಿ ಹೆದ್ರ್ಕೊಂಡು ಅಮ್ಮ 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 ಅಂತ ಹೇಳ್ಬಿಟ್ಟು ಜೋರಾಗಿ ಹೆದ್ರ್ಕೊಂಡು ಓಡೋಗ್ಬಿಡ್ತಾನೆ ಮಹಾದೇವ. ಇನ್ನೊಂದು ಕಡೆ ಪ್ರೇಮ ಪೂಜೆ ಮಾಡ್ತಾ ಇರ್ತಾಳೆ ದೇವ್ರಿಗೆ. ಆಗ ಅದೇ ಟೈಮ್ಗೆ ರಾಮ್ ಕೂಡ ಆಫೀಸಿಗೆ ಹೋಗೋಕ್ಕೆ ಅಂತ ಹೇಳೋಕ್ಕೆ ಅಂತ ಬಂದಿರ್ತಾನೆ. ಪ್ರೇಮ, ನಾನು ಆಫೀಸಿಗೆ ಹೋಗ್ತಿದ್ದೀನಮ್ಮ ಹಾಸ್ಪಿಟಲ್ಗೆ ಅಂತ ಹೋಗ್ತಾನೆ. ರಾಮ್ ರಾಮ್ ಒಂದು ನಿಮಿಷ ಮಂಗಳಾರತಿ ತೊಗೊಂಡು ಹೋಗು ಅಂತ ಹೇಳ್ಬಿಟ್ಟು ಮಂಗಳಾರತಿ ಕೂಡ ಕೊಡ್ತಾರೆ. ಅದೇ ಟೈಮ್ಗೆ ಶ್ರೀಧರ್ ಕೂಡ ಬರ್ತಾನೆ. ನೀನು ನೋಡಿದ್ರೆ ತುಂಬ ಖುಷಿಯಾಗುತ್ತಮ್ಮ ಪ್ರೇಮ, ನಿನ್ನಂಥ ಮುಗ್ಧ ಮನುಷ್ಯನವರು ನಮ್ಮ ಮನೆಗೆ ಬಂದಿರೋದು ನನಗೆ ನಿನ್ನ ನೋಡಿರೋ ಒಂಥರ ಹೆಮ್ಮೆ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲ ಮಾವ, ನಿಮ್ಮ ಒಂದು ದಯೆ ನನ್ನ ಮೇಲಿದೆ, ಹಾಗಾಗಿ ನಾವು ಇಷ್ಟು ದಿವಸ ಇದ್ದೀವಿ ಅಂತ ಹೇಳ್ತಾರೆ. ಆಗಿಲ್ಲಮ್ಮ, ಪಂಚಾಯಿತಿ ಕಟ್ಟಿಲೆ ನಿನ್ನ ಮೇಲೆ ಅಷ್ಟು ದೂರ ಬಂದರೂ ಕೂಡ ನೀನು ಗಟ್ಟಿಯಾಗಿ ನಿಂತಿದ್ದೆ, ನನ್ನ ಮಗುನ ಕಾಪಾಡಿಕೊಂಡೆ, ಏನಾಗಲ್ಲ ಆಯಿತಾ, ನೀನು ಧೈರ್ಯವಾಗಿರು, ನಾವೆಲ್ಲ ಇರ್ತೀವಿ ಅಂತ ಅಂದ್ಬಿಟ್ಟು ಶ್ರೀಧರ್ ಹೋಗ್ತಾನೆ. ಇನ್ನೊಂದು ಕಡೆ ಮಹೇಶ್ವರಿ ಬರ್ತಾಳೆ. ಹೋಹೋ, ಏನು ಮಾಯ ಮಾಡ್ಬಿಟ್ಟಿದ್ಯಾ ನೀನು, ಎಲ್ಲರಿಗೂ ಎಲ್ಲರೂ ಬುಟ್ಟಿಗೆ ಹಾಕ್ಬಿಟ್ಟಿದ್ಯಾ ಅಲ್ವಾ, ಆದರೆ ಈ ಮಹೇಶ್ವರಿನ ಮಾತ್ರ ನೀನು ಬುಟ್ಟಿಗೆ ಹಾಕೊಳಕ್ಕಾಗಲ್ಲ, ನನ್ನ ಮಗನ ಹಾಕೊಂಡಂಗೆ ನೀನು ಅಷ್ಟು ಈಸಿ ಅಂತ ಅನ್ಕೊಂಬೇಡ ಅಂತ ಹೇಳ್ತಾರೆ. ಅತ್ತೆ, ನಾನು ಅವ್ರನ್ನ ತುಂಬ ಪ್ರೀತಿ ಮಾಡ್ತೀನಿ. ಪ್ರೀತಿ? ಯಾವ ಪ್ರೀತಿ ಮಾಡ್ತಿದ್ಯಾ ನೀನು? ಹಾಂ, ನಿನ್ನಲ್ಲಿ ಏನಿದೆ? ಇಲ್ಲಿ ಬರಬೇಕಾದಳು ಸ್ನೇಹ ಮೋಸದಿಂದ ಮದುವೆ ಆಗಿದ್ದು ನನಗೇನು ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ಯಾ? ನೀನು ಯಾವತ್ತಿದ್ರೂ ರಾಮ್ ಹೆಂಡ್ತಿ ಆಗೋಕ್ಕೆ ಸಾಧ್ಯನೇ ಇಲ್ಲ, ನಾನು ನಿನ್ನನ್ನು ಸೊಸೆ ಅಂತ ಒಪ್ಕೊಳ್ಳೋದೇ ಇಲ್ಲ. ಸ್ನೇಹ ಯಾವತ್ತಿದ್ರೂ ಅನ್ಸಿ ಅದು ಹೇಗತ್ತೆ, ರಾಮ್ನ ಜೈಲಿಗೆ ಹೋಗ್ತಾ ಇದ್ರೆ ನಾನು ನೋಡ್ಕೊಂಡು ಸುಮ್ಮನಿರೋಕ್ಕಾಗುತ್ತಾ ನನ್ನ ಗಂಡನ್ನ? ಹಾಂ ಹೇಳಿ, ಅವಳೇನಾದರೂ ಕಾಪಾಡ್ಕೊಂಡ್ಲಾ? ಇಲ್ಲ ತಾನೇ. ಏಯ್ ಮುಚ್ಚೆ ಬಾಯಿ, ಸ್ನೇಹನ ಬಗ್ಗೆ ಒಂದು ಮಾತಾಡಬೇಡ ಅಂತ ಮಹೇಶ್ವರಿ ಬೈತಿರ್ತಾರೆ. ನಿನ್ಗೇನೇ ಯೋಗ್ಯತೆ ಇದೆ, ಅಂತಸ್ತಿದೆ, ಅಧಿಕಾರ ಇದೆಯಾ, ಎಬ್ಬೆಟ್ಟವಳು ನೀನು, ಅವಳು ಓದಿರೋಳು, ಡಾಕ್ಟರು, ಏನು ಬೇಕಾದರೂ ಮಾಡ್ತಾಳೆ, ಅವಳೇ ಯಾವತ್ತಿದ್ರು ನನ್ನ ಸೊಸೆ. ಸುಮ್ಮನೆ ಅಕ್ಕನ ಹತ್ರ ಹೋಗ್ಬಿಟ್ಟು ಎಲ್ಲನೂ ಒಪ್ಕೊಂಡು ಇಲ್ಲಿಂದ ಮರ್ಯಾದೆಯಿಂದ ಹೋಗ್ತಾ ಇರು, ನೀನು ಹೋದರೆ ಎಲ್ರಿಗೂ ಕೂಡ ಖುಷಿಯಾಗುತ್ತೆ ಅಂತ ಹೇಳ್ತಾರೆ. ಅತ್ತೆ, ಇನ್ನೊಂದ್ಸಲ ಈ ಮಾತನ್ನ ನೀವು ಯಾವತ್ತೂ ಕೂಡ ಹೇಳಕ್ಕೂಡ್ದು, ನಾನು ಯಾವತ್ತಿದ್ರೂ ರಾಮ್ ಹೆಂಡ್ತೀನಿ ಅಂತ ಹೇಳ್ತಿರ್ತೀನಿ. ಏನು ಇಷ್ಟೊಂದು ಹೀಗೆ ಮಾತಾಡ್ತಿದ್ಯಾ? ಹೌದು, ನಾನು ಹೀಗೆ ಮಾತಾಡೋದು, ನೀನು ಯಾವತ್ತಿದ್ರೂ ಮುಸುರೆ ತೊಳೆಯೋಕ್ಕೆ ಲಾಯಕು, ಹೆಬ್ಬೆಟ್ಟವಳು ನೀನು, ನೀನು ಏನೇ ಓದಿದ್ಯಾ ನೀನು, ನಿನ್ನ ಅಂತಸ್ತೇನೆ, ಹಾಂ, ನಿನ್ನ ಏನು ಎಜುಕೇಷನ್ ಇದೆ ಅಂತ ಪದೇ ಪದೇ ಬೈತಾನೆ ಇರ್ತಾಳೆ. ಕುಲ್ಗೆಟ್ಟವಳು ನೀನು ಅಂತ ಎಲ್ಲ ಬೈತಾ ಇರ್ತಾಳೆ. ಅತ್ತೆ ನೋಡಿ, ಹೀಗೆಲ್ಲ ಮಾತಾಡಬೇಡಿ, ನಾನು ಹೀಗೆ ಕಣೆ ಮಾತಾಡೋದು ಆಯಿತಾ, ನೀನು ಯಾವತ್ತು ರಾಮ್ ಲೈಫಿಂದ ಹೋಯ್ತೀಯೋ ನಾವು ಅವತ್ತೇ ನೆಮ್ಮದಿಯಾಗಿರೋದು, ಅವತ್ತೇ ನಾವು ಖುಷಿಯಾಗಿರೋದು ಅಂತ ಹೇಳಿ ಚೆನ್ನಾಗಿ ಬೈದ್ಬಿಡ್ತಾಳೆ ಪಾಪ ಪ್ರೇಮಗೆ. ಪ್ರೇಮ ತುಂಬ ಬೇಜಾರು ಮಾಡಿಕೊಂಡು ಹಾಗೆ ನಿಂತಿರ್ತಾಳೆ. ಇನ್ನೊಂದು ಕಡೆ ಕಲ್ಯಾಣಿಗೆ ಅವ್ರ ಬೀಗರು ಫೋನ್ ಬರುತ್ತೆ. ಹಾಂ ಹೇಳಿ ಬೀಗ್ರೆ ಅಂತ ಹೇಳ್ತಾರೆ. ಆದಷ್ಟು ಬೇಗ ಎಂಗೇಜ್ಮೆಂಟ್ ಇಟ್ಕೊಳ್ಳೋಣ ಅಂತ ಮಾತಾಡ್ತಿರ್ತಾರೆ. ಆಯಿತು, ನೀವು ಹೇಳ್ದಂಗೆ ಮಾಡೋಣ ಅಂತ ಹೇಳ್ತಾರೆ. ಕರೆಕ್ಟ್ ಟೈಮ್ಗೆ ಮಹಾದೇವು ಕೂಡ ಬರ್ತಾರೆ. ಮಹಾದೇವು, ನೀವು ಬಂದಿದ್ದೆ ಒಳ್ಳೇದಾಯಿತು ಬಾಪ, ಬೀಗರು ಫೋನ್ ಮಾಡಿದರು, ಆದಷ್ಟು ಬೇಗ ಎಂಗೇಜ್ಮೆಂಟ್ ಮಾಡೋಣ ನೆಕ್ಸ್ಟ್ ವೀಕೆ ಅಂತ ಹೇಳ್ತಿದ್ದಾರೆ. ಕಾರ್ಡ್ ಮಾಡಿಸ್ಬೇಕು ಅಂತ ಹೇಳ್ತಿರ್ತಾರೆ. ವಾ, ನನ್ನ ಪಂಚಮಿ ಮದುವೆ, ವಾ ಮುತ್ತಣ್ಣ ಡೋಲು ಬಡಿಯುವ ಅನ್ನಂಗೆ ಈ ನಾನು ಕೂಡ ಡೋಲ್ ಬಡ್ಕೊಂಡು ನನ್ನ ತಂಗಿ ಮದುವೆನ ಧಾಮ್ ಧೂಮ್ ಅಂತ ಮಾಡ್ತೀನವ, ತುಂಬ ಒಳ್ಳೆನೇ ಹುಡುಗ, ಒಳ್ಳೆ ಎಜುಕೇಷನ್ ಇದೆ, ನಾವೇ ಹುಡುಕಿದ್ರು ಕೂಡ ಅಂಥ ಹುಡುಗ ಸಿಗ್ತಿರ್ಲಿಲ್ಲ ಬಿಡವ್ವ ಅಂತ ಹೇಳ್ತಾರೆ. ಆಗ ಪಂಚಮಿ ಹಾಗೆ ನಾಚ್ಕೊಂಡು ಹೋಗ್ತಾಳೆ. ಹೇ ಪಂಚಮಿ ಬಾಯ್ಲೆ, ಹ್ಞೂ ಮಾದೇವ, ಆದಷ್ಟು ಬೇಗ ಕಾರ್ಡ್ ಮಾಡಿಸು ಅವ್ವ, ಇನ್ನೊಂದು ಗಂಟೆಲಿ ನಾನು ಕಾರ್ಡ್ ಮಾಡಿಸ್ಕೊಂಡು ಬೇಗ ಬರ್ತೀನಿ, ಪೂಜೆ ಮಾಡ್ಸೋಕೆ ಹೋಗೋಣ ಅಂತ ಹೇಳ್ಬಿಟ್ಟು ಮಹಾದೇವ ಅಲ್ಲಿಂದ ಹೋಗ್ತಾಳೆ. ಇನ್ನೊಂದು ಕಡೆ ಆಯಿತು ಬೇಗ ಬಾ ಮಹಾದೇವ ಅಂತ ಕಲ್ಯಾಣಿ ಹೇಳ್ತಿರ್ತೀನಿ. ಅವ್ವ ನೀನೇನು ಯೋಚನೆ ಮಾಡಬೇಡ, ಎಂಗೇಜ್ಮೆಂಟ್ನೇ ಮದುವೆ ಥರ ಮಾಡೋಣ ಧಾಮ್ ಧೂಮ್ ಅಂತ ಆಯಿತಾ ಅಂತ ಹೇಳ್ತಾರೆ. ಆಯಿತು ಮಹಾದೇವ, ನೀನು ಹೇಳ್ದಂಗೆ ಮಾಡೋಣ ಅಂತೇಳಿ. ಇನ್ನೊಂದು ಕಡೆ ಕಿಟ್ಟಿಗೆ ತುಂಬ ಉರ್ಕೋತಿರುತ್ತೆ, ಏನಕ್ಕ ಇದು ಎಂಗೇಜ್ಮೆಂಟ್ ಕಾರ್ಡ್ ಕೂಡ ಮಾಡಿಸ್ತಿದ್ದಾರೆ, ನೀನು ಏನು ಮಾಡ್ತಿದ್ಯಾ, ಪಂಚಮಿ ಜೊತೆ ಮದುವೆ ಮಾಡಿಸ್ತೀನಿ, ಮನೆ ಹಳ್ಳಿಯಾಗಿರ್ಬೋದು ಇಲ್ಲೇ ಇರ್ಬೋದು ಅಂತ ಹೇಳ್ಬಿಟ್ಟು ಹೀಗೆಲ್ಲ ಹೀಗೆ ಮಾಡ್ತಿದ್ಯಲ್ಲಕ್ಕ, ನೀನು ಯಾಕೋ ಹಂಗೆ ಆಡ್ತಿದ್ಯಾ, ಆಗ್ತಿರೋದು ಬರೀ ಎಂಗೇಜ್ಮೆಂಟ್ ಅಷ್ಟೇ ಕಾರ್ಡು, ಇನ್ನೂ ಏನು ಮದುವೆ ಆಗಿಲ್ವಲ್ಲ, ಸುಮ್ಮನಿರು. ಈ ಕಲ್ಯಾಣಿ ಯಾವುದೇ ಮುಹೂರ್ತ ನೋಡಲಿ ಏನೇ ಮಾಡ್ಕೊಳ್ಳಿ ಅವರು, ಬಟ್ ಅದೇ ಮುಹೂರ್ತದಲ್ಲಿ ಮದುವೆ ಆಗೋದು ನೀನೇ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಹಾಸ್ಪಿಟಲಲ್ಲಿ ರಾಮ್ ಪೇಷೆಂಟ್ನ ಚೆಕ್ ಮಾಡ್ತಿರ್ತಾರೆ. ಅದೇ ಟೈಮ್ಗೆ ಅವನು ಇನ್ನೊಂದು ಪೇಷೆಂಟ್ ಚೆಕ್ ಮಾಡಬೇಕು ಅಂತ ಹೋಗ್ತಿರ್ಬೇಕಾದ್ರೆ ಸ್ನೇಹ ಬಂದು ಅಡ್ಡಗಟ್ಟೆಯಿಂದ ನಿಂತ್ಕೋ ರಾಮ್, ಏನು ನನ್ನನ್ನು ಯಾಕೆ ತಡೀತಿದ್ಯಾ, ನಂಗೆ ನಿನ್ನ ಜೊತೆ ಮಾತಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಮಾತಾಡೋದು ಇಲ್ಲ ಅಂತ ಹೇಳ್ತಾರೆ. ಹಲೋ, ನಾನು ಯಾವತ್ತಿದ್ರೂ ನಿನ್ನ ಬಿಟ್ಕೊಡಲ್ಲ, ಬಿಟ್ಕೊಡ್ತೀನಿ ಅಂತ ಅನ್ಕೊಂಡಿರ್ಬೋದು, ಅದು ಕನಸು ಆಯಿತಾ, ನೀನು ಯಾವತ್ತಿದ್ರೂ ನನ್ನನ್ನು ನನಗೆ ಮಾತ್ರ ಸೇರಬೇಕು, ನಾನು ಹೇಳ್ದಾಗೆ ಕೇಳಬೇಕು ರಾಮ್, ನಮ್ಮ ಜೀವನ ಚೆನ್ನಾಗಿರಬೇಕು ಅಂತ ಅಂದರೆ ನಾನು ಹೇಳ್ದಂಗೆ ಮಾಡಬೇಕು, ಏನು ಮಾಡೋಕೆ ಹೊರಟಿದ್ಯಾ, ಏನು ಮಾಡ್ತಿದ್ಯಾ ನೀನು, ನಾನು ಹೇಳ್ದಂಗೆ ನೀನು ಮಾಡಿದರೆ ಸಾಕು ಅಂತ ಹೇಳ್ತಾರೆ. ಹಲೋ, ನೀನು ಮಾಡಿರೋದೇ ಈಗ ಸಾಕು ಅಂತ ಹೇಳ್ತಾರೆ. ಒಂದು ಪೇಪರ್ನ ಕೊಡ್ತಾಳೆ, ನೀನು ಪ್ರೇಮನಿಂದ ದೂರ ಇರಬೇಕು, ಹಾಗಾಗಿ ಈ ಪೇಪರ್ಗೆ ಸೈನ್ ಹಾಕು ಅಂತ ಹೇಳ್ತಾರೆ. ಏನು ಪೇಪರ್ ಇದು ಅಂತ ಕೇಳ್ತಾರೆ. ಇದು ಡಿವೋರ್ಸ್ ಪೇಪರು, ನೀನು ಇದ್ರ ಮೇಲೆ ಸೈನ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಫೋರ್ಸ್ ಮಾಡ್ತಾ ಇರ್ತಾಳೆ. ಆಗ ಪ್ರೇಮದಿಂದ ದೂರ ಆಗಲೇಬೇಕು ಅಂತ ಫೋರ್ಸ್ ಮಾಡ್ತಾಳೆ. ಇದು ಇವತ್ತಿನ ಸ್ಟೋರಿ. ಎಲ್ಲರಿಗೂ ಇಷ್ಟ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.